ಬೈಕು ಅದು ಗಿಡ, ಅದು ಅದು ಗಿಡನೇ, ಅದಿನ್ನೇನು ನೋಡಲ್ಲಿ. ಎಷ್ಟು ಪ್ರಶ್ನೆ ಕೇಳ್ತೀಯೇ?
ಏನೆಲ್ಲ ನೋಡ್ಕೊಂಬರೇ ಮಯೂರಿ. ಗಾಡಿ ಬಂತು, ಗಾಡಿ ಗಾಡಿ.
ನಡಿ. ನಿಮ್ಮ ಅಜ್ಜಿ ಕೇಳು ಏನು ಅಂತ.
ಲಕ್ಷ
ಹಾ, ಏನ್ ಬೇಕು? ಅದಾ? ಹ್ಞೂ,
ಅವರು ಅಂಡಿ ಕೊಯ್ತಾರ ಬಾ.
ಜಿಜ್ಜಿ ಅಂತ, ಅದು ಜಿಜ್ಜಿ ಅಂತ.
ಜಿಜ್ಜಿನ ಗೋವಿಂದ ಗೋವಿಂದ ಗೋವಿಂದ.
ನಡಿ.
ಕೈ ಕೊಡು, ಕೈ ಕೊಡು.
ಅಲ್ಲಿ ನೋಡು ಮೇಕೆ, ಮೇಕೆ ನೋಡಲ್ಲಿ, ಅಲ್ಲಿ ಅಲ್ಲಿ ಸೆತ್ತೆ ಒಳಗಿದಾವ ನೋಡು ಮೇಕೆ, ಅದ್ರೊಳಗಡೆ ಅದ್ರೊಳಗೆ ಮೇಯ್ತಾ ಇದಾವ ನೋಡು
ಅಲ್ಲಿ ನೋಡಿ, ಬಾರೆ ತೋರಿಸ್ತೀನಿ. ಕೈ ಕೊಡ್ತಾಳೆ ನೋಡು ಇವಳ. ಅಲ್ಲಿ ನೋಡಲ್ಲ, ಮೇಯ್ತಾ ಬಂದ
ಮೇಕೆ.
ಅಂತ
ಕೂಗು ಕೂಗು, ಮೇ ಅಂತ ಕೂಗು, ಸರಿಯಾಗಿ ಕೂಗು. ಮೇ
ಹಂಗ ಹಂಗ ಕೂಗೋದು ಅದು. ಹೆಂಗಮ್ಮ?
ಮೇ.
ಅಮ್ಮ ಕೂಗ್ತಾ? ಹ್ಞೂ ಬಾ.
ಹ್ಮ್. ಎಲ್ಲಿಗೆ ಹೋಗ್ತಿದ್ದೀರ ಡಿಂಪು?
ಕೂತ್ಕೋ ಬಾರೆ.
ಅದು ಮರ,
ನೀನು ಕುತ್ಕೊಳ್ತೀನಿ.
ಅದು ಮರ, ಅದು ಲೈಟ್ ಕಂಬ.
ನಿನ್ನ ತಲೆ ತಲೆ ನಿನ್ನ ತಲೆ ಬಾರೆ, ಇದು ನಿನ್ನ ತಲೆ ಬಾರೆ, ನಿನ್ನ ತಲೆ. ಹ್ಞೂ ಮರ. ಇದೇನೇನು ಬರ್ತಾರದು? ಏ ಇಲ್ಲಿ ಬರ್ತಾರದೇನು? ಏನದು?
ಇವಳೆ ಇವಳೆ ಇವಳೆ, ಕಚ್ಚು ಕಚ್ಚು.
ಹೆಂಗ್ ಓಡೋದು? ಓಡೋದು ಹೆಂಗೆ? ಓಡೋದು ಓಡು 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 ಓಡು. ಹೌದು, ನೀನು ಯಾರ ಮಗಳು? ಅದು ಮರ. ಕಂಬ. ಏ ಕಂಬನ ಐತವ. ಅಲ್ಲಿ ಬೆಂಕಿ ನೋಡ್ತೀನಿ. ನಾಯಿ ಮಕ್ಕಳಾಯ್ತು ಬೆಂಕಿ ಹತ್ರ. ಏನದು? ಏನದು?
ಹೆಂಗನ್ನುತ್ತೆ? ನನ್ನ ಕಡೆ ತಿರ್ಗಿ ಹೇಳು. ನಾಯಿ ಹೆಂಗ್ ಮಾಡುತ್ತೆ? ನಡಿ.
ಬರತಿಗಿ ಹ್ಞೂ ಬಾ.
ಹಾಂ ಹ್ಞೂ ಹ್ಞೂ.
ಕೋಳಿ ಹೆಂಗೆ ಕೂಗೋದು?
ನಾಯಿ ಬೊಗಳೋದು ಹೆಂಗೆ? ಏ ಹಂಗಲ್ಲ ಕಣೆ, ಬೊಗಳೋದು ಹೆಂಗ್ ನಾಯಿ?
ಹುಳ,
ಚಿಟ್ಟೆ ಚಿಟ್ಟೆ ಚಿಟ್ಟೆ, ಹ್ಞೂ ಚಿಟ್ಟೆ ಚಿಟ್ಟೆ, ಹಿಂಗಾಗ ಚಿಟ್ಟೆ. ಹ್ಞೂ ಹ್ಞೂ ಚಿಟ್ಟೆ ಗಿದ್ ಗಿದ್ಯಾ
ಬಟರ್ಫ್ಲೈ. ಹೆಂಗೆ ಹೆಂಗೆ ಬಟರ್ಫ್ಲೈ ಹೆಂಗೆ?
ಅಲ್ಲ ಚಿಟ್ಟೆ ಅನ್ನಮ್ಮ ನೀನು. ಹೋಗ ಹಂಗೆ ಹೋಗು, ನಾಯಿ ಹಿಡ್ಕೊ.
ಯಾಕೆ ಅಜ್ಜಿ ಹಿಂಗೆ ಆಡ್ತೀಯನು?
ಕರ್ಮ ನಿಂದ ನೋಡ್ಬೇಡ ಕಲ್ಲುಗಳ ತಾಯೇ ಅಮ್ಮ. ಇಲ್ಲಿ ಬಂದು ನೋಡ್ಬಾ ನಾಯಿಗಳು ಎಷ್ಟು ಬೇಕು ಅಷ್ಟು ಕಾಲು ಹೆಂಗೆ ಕೆರ್ತಾನೋ ಹೆಂಗೆ ಕೆರೆತಾರ ನಾಯಿ. ಹ್ಞೂ
ಹ್ಞೂ, ಮೊಡ್ ಬಂದು ಕಸ್ಕೊಂಡವು.
ಕಾಲೇ ಇಲ್ಲ ಪಾಪ ನಾಯಿ. ನಾಯಿ
ಹಂಗಿರವೇ ಮೈ ಮೇಲೆ ಗ್ರಜ್ ಜಾಸ್ತಿ ನಾಯಿಗಳು.
ಹ್ಞೂ ಬಾ ಬಲೆ ಸಿದ್ಕಮ್ಮ ಈ ಕಡೆ
ಏನ್ ಅದಕ್ಕೂ ಅಂದ್ರೆ
ಹಿಂಗೆ ಬಾ, ಈ ದಾರಿ ಬಾ. ಹುಲ್ಲು ಅದು ಇವಾಗ. ಹೋಗು ಹೋಗ್ತಾರ ಎಲ್ಲಿಗಮ್ಮ? ಏ
ಬೇವಿನ ಸೊಪ್ಪಿನ ಗಿಡ ಬಳಸಕ್ಕೆ. ಇವು ಎಲ್ಗೋಯ್ತಾ ಇದೀವಿ ನಾವು? ಎಲ್ಲಿ ಹೋಗ್ತಾ ಇದೀವಿ? ಬೇವಿನ ಸೊಪ್ಪು ಬೋಳ್ಸಕ್ಕೆ.
ಯಾರಿಗೆ? ದೇವ್ರಿಗೆ. ಅಲ್ಲಿಲ್ಲ, ಇನ್ನು ಮುಂದೆ ಹೋಗ್ಬೇಕು. ಯಾರಿಗೆ? ದೇವರಿಗೆ. ಅದು ಬೇಡ ಬಾ, ಚಿಕ್ಕ ಗಿಡ ಇಲ್ಲಿ ಐತೆ ಕಿತ್ಕೊಂಡು. ಹಲೋ ಅಲ್ಲಮ್ಮ, ಬೇವಿನ ಸೊಪ್ಪು ಯಾರಿಗೆ? ಕಲ್ಲುಗಳು ಸುಮ್ಮನೆ ನಿಂತ್ಕೋ ಅಮ್ಮ, ಬಲಿ ಸಿದ್ದೈತಲ್ಲವ.
ಒಂದು ಕಡ್ಡಿ ತಗೊಂಡು ಇಟ್ಕಿಸ್ಕೊಳ್ಳಿ.
ದಿಂಪು ಬಾ, ಮೇಲೆ ಕೆತ್ತೀನಿ ಯಾಕಿಸ್ತೀನಿ. ದಿಂಪು ಇಟ್ಕೊಡು, ಸೊಪ್ಪು ಕಿತ್ಕೊಡ್ತೀನಿ. ಇಟ್ಕೋ, ಯಾರ ಬೋಳಿಸ್ತಾರ ಅಲ್ಲಿ ಮುಟ್ಕೊಂಡೋಗಿರಿ ಇದ್ರಾಗ. ಐ
ಚೆನ್ನಾಗಿರೋದು ಕಿತ್ಕೊಳ್ಳಿ, ಹುಳಾಗಿರೋದು ಬಿಟ್ಟು ಒಟ್ಟು. ಹೆಂಗೆ
ಐ ರಜೆ ಸಾಕಾಗಲ್ಲ,
ಅಲ್ಲಿ ಮುಂದೆ ಇನ್ನೊಂದು ಗಿಡ ಐತೆ ನೋಡಿ, ಸಿಗ್ಲಿಲ್ಲ ಅಂದರೆ
ಕೆಲಸ ತುಂಬ ಆಗಲ್ಲ. ಇದನ್ನು
ಸಾಕು.
ಅಲ್ಲಿ ಎರಡು ಗಿಡ ಇತ್ತು,
ಯಾವಿಲ್ಲ ಅವರಲ್ಲಿಲ್ಲ.
ಇದ್ರಾಗ ಐತೆ ಹತ್ರ ಹೋಗ್ಬೋದು. ಅಲ್ಲಿ ಎಲ್ಲಿ ಕಲ್ಗಿಲ್ ಬಿಟ್ಟಿಯ ಆಮೇಲೆ ಮುಕ್ಳಿ ಬಿಸಿಲು ನಿಮ್ಮ ಅಮ್ಮ ಎತ್ತಕ್ಕಾಗಲ್ಲ ಆಮೇಲೆ ಎಲ್ಲ.
ಬಂತು ಬಂತು ಕಲೆಕ್ಟ್ರ್ ಬಂತು.
ಎಂತ ನಗ ಬರ್ತದೆ ಹುಡುಗಿಗೆ? ಹಾ ಲೇ ಹುಡುಗಿ,
ಅಲ್ಲಿ ಮುಂದೆ ಎಟ್ಕೋತರ ಐತೆ, ಅಲ್ಲಿ ಕಿತ್ಕೊಳ್ಳೋದು ನಡಿ. ಆ ಕಡೆ ಸದಕ್ಲು ಅಲ್ಲಿ ಅಲ್ಲ ಐತೆ ನಡಿ, ಅಲ್ಲಿ ನಡಿ ಮಗಳು.
ಯಾವ್ದು ಕೈ ಹಿಡ್ಕೊಳ ಮಕ್ಕಳುಗಳವೆ ಎಲ್ಲ ಒಂದೇ ತಾವು ಬೋಳ್ಸ್ಬಾರ್ದಮ್ಮ. ಒಂದು ಗಿಡದಾಗ ಒಂದು ವಾರಕ್ಕೆ ಬೋಳ್ಸ್ಕೋಬೇಕು.
ಎಲ್ಲ ಆ ಕಡೆ ಬರೋಕ್ಕಾಗಲ್ಲ, ಸೆದಕ್ಲಲ್ಲ ಅಲ್ಲಿ. ಈ ಕಡೆಗಿಂತ ಜಾಸ್ತಿ ಸದಕ್ಲೈತೆ ಈ ಕಡೆ.
ಇನ್ನೊಂದು ಎರಡು ಕಡ್ಡೆ ಅದೇ ಗಿಡದ ಕಿತ್ಕೊಂಡು ಹೋಗಿದ್ರೆ ಆಗಿತ್ತು. ಅದು ಅದು ಬ ಹಾಂ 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 ಕಳ್ಸಿ ತುಂಬ ಇದು ಕಳ್ಸಿ ಹಿಡಿ ತುಂಬ.
ಸಾಕು ಬಿಡಿ. ಓ ಆಯ್ತದ, ಕಳ್ಸು ತುಂಬ ಸಾಕು, ಕಳ್ಸು ತುಂಬ.
ಏ ತುಮಕೂರ ಅವತ್ತಾಗಿ
ಅದಕ್ಕೆ ಉಸಿರಾಡಕ್ಕೂ ಆಗ್ದಂಗೆ ತುಂಬ್ತೀರಪ್ಪ.
ಅಯ್ಯಮ್ಮನಿಗೆ ಇಷ್ಟವಾಗಿದ್ನ ಮನ್ಸ್ಫೂರ್ತಿ ಕೊಡ್ಬೇಕು ನಾವು.
ಅಲ್ಲಿ ಗರ್ಕೆ ಕಿತ್ಕೊಳ್ಳಿ, ಹಂಗೆ ಚೆನ್ನಾಗಿರೋದು.
ಎಲ್ಲಿ ಇಲ್ಲಿ ಬೇಡ, ಅಲ್ಲೇ ಮನೆ ತಗೋ ನಡಿ.
ಇಲ್ಲಿ ಚೆನ್ನಾಗೈತೆ ಜಾಗ, ಅಲ್ಲಿ ಉಗ್ದು ಬಗ್ದು ಮಾಡಿರ್ತಾರೆ ಅಲ್ಲಿ ಕಿತ್ಕೊಳ್ಳೋದ್ಕಿಂತ ಇಲ್ಲಿ ಚೆನ್ನಾಗಿರೋ ಜಾಗದಲ್ಲಿ ಕಿತ್ಕೊಂಡು ಹೋಗಕ್ಕೇನೋ.
ಹಂಗೆ ಒಳಕ್ ನೋಡಿ, ಚೆನ್ನಾಗಿರೋ ಸಿಗ್ತವೆ.
ಈಗ ಒಟ್ನಲ್ಲಿ ಮತ್ತೆ ಆ ಗಿಡಕ್ಕೆ ಹೋಗ್ಬೇಕು ನೀವು.
ಅದೇ ಸಿಗಲ್ಲ ಕೈಗೆ. ಬಾ, ಜಡ್ಕೆ ಮುಂದೆ ಸಿಗ್ತದೆ ನೋಡಿ. ಎಲ್ಲ ಕಸ ಪಸ ಮುಸ್ರಿ ಹಾಕಿವ್ರೆ.
ಎಷ್ಟು ವರ್ಷನಮ್ಮ? ಹಾಂ, ಗರ್ಕೆ ಕೀಳಕ್ಕೆ ಬರೋಕಿಲ್ವಲ್ಲಮ್ಮ ಇನ್ನು?
ಏ ನಾನು ಕ್ಲೀನಾಗಿ ಕಿತ್ಕೊಂತ ಇದ್ದೀನಿ ಇಲ್ಲೇನು
ಇಲ್ಲ ತೋರಿಸಿ, ಗರ್ಕೆ ತೋರಿಸಿ. ನೋಡಿ ನೋಡಿ, ನಮ್ಮ ಅತ್ತೆ ಗರ್ಕೆ ಕೀಳೋದು ಹಿಂಗೆ.
ಎಲ್ಲ ತೋರ್ಸಕ್ ನಿಂತಾವಳೆ ಇವಳು.
ಹಂಗಲ್ಲ ಕಣಮ್ಮ ಗರ್ಕೆ ಕೀಳೋದು.
ಗೊತ್ತು ಕಣೆ. ಬಾ ಅಂಬ, ಇಲ್ಲೈತೆ ಓಡಿಸ್ತೀನಿ ಆ ಕಡೆ ಬಾ. ಏ ಹೋಗ ಅಂಬೆ, ನಮ್ಮ ಮೊಮ್ಮಗಳು ಬರ್ತಾಳೆ ನಡಿ ಆ ಕಡೆ ನಡಿ ನಡಿ ಅಂಬೆ. ಅಯ್ಯೋ ಅಂಬೆ ನಡಿ. ಛ ಛ ಕೈ ಹಿಡ್ಕಳೆ ಅಮ್ಮ ಮುಗೀತಾ.
ಅಂಬಾ ನಡಿ ಆ ಕಡೆ, ಈ ಕಡೆ ಬಾ ಮಗಳು. ಅದು ಹೋಗುತ್ತೆ ಬಾ, ಅದು ನಿಮ್ಗೆ ಏನು ಮಾಡಲ್ಲ.
ಅದೇ ಇನ್ನೊಂದು ಗಿಡ. ಹಾಂ ಹಾಂ
ಆ ಕಡೆ ಮನೆ ಮುಂದೆ ಆಯ್ತು ನೋಡಮ್ಮ. ಅಲ್ಲಲ್ಲಿ ಏ ಮನೆ ಗೇಟಿನ ಹೊರಗೈತದು, ಯಾಕೆ ಬೈಕೋತಾರೆ? ಹ್ಞೂ ಜಾಸ್ತಿ ಕೀಳ್ಬೇಡಿ, ಒಂದು ನಾಲ್ಕು ಕಡೆ ಕಿತ್ಕೊಳ್ಳಿ ಎಷ್ಟು ಬೇಕಷ್ಟು. ಇಂಥ ಜಾಗದಲ್ಲೆಲ್ಲ ಹೋಗ್ಬೇಕು ನಾವು. ನಾಯಿ ಐತೆ ಹುಷಾರು. ಹ್ಞೂ ನೋಡ್ದ ಕೊಕ್ಕನ.
ಹೆಂಗಿರ್ತ ತಲೆ ಕಟ್ಕೊಂಡು.
ಬಾಮ.
ಅಮ್ಮ ಸಾಕು ಬಾರಮ್ಮ, ಇನ್ನೊಂದು ದಿನಕ್ಕಾಗುತ್ತೆ ಬಾರಮ್ಮ.
ಕಳ್ಸಿಕತ್ತದದು.
ಓ ಸಾಕು, ಈ ಕಡೆ ಬಾರೇ. ಹ್ಞೂ ಗರ್ಕೆ ಕಿತ್ಕೊಳ್ಳೋಣ ಬಾ ಇಲ್ಲಿ. ನಿಮ್ಮ ಅಜ್ಜಿಗೆ ಇನ್ನೂ ಚೆನ್ನಾಗಿರತ್ತೋ ಸಿಗ್ತದಂತೆ ಗರ್ಕೆ, ಅದೆಲ್ಲ ಸಿಗ್ತಾ ಇದೆ, ಹೋಗೋಣ ಬಾ.
ಅಮ್ಮ.
ಓಹೋ ತಗೋ.
ಕೋಲು.
ಕಲ್ಲು ಬೇಕಾ ನಿಂಗೆ? ಏನಕ್ಕೆ ಕಲ್ಲು?
ಇಲ್ಲ.
ಹಾಂ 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 ಅಮ್ಮ ಗರ್ಕೆ ಯಾ ಬನ್ನಿ ಇಲ್ಲಿ ತೋರಿಸ್ತೀನಿ, ಹಂಗಲ್ಲ ಕಿತ್ಕೊಳ್ಳೋದು. ಇಲ್ಲಿದಿರುತ್ತಲ್ಲ ಗಿಣ್ಣು, ಇಲ್ಕೆ ಹಂಗಲ್ಲ, ನಿಮ್ಮಂಗಲ್ಲ ಕೀಳೋದು.
ಅದನ್ನೇ ನಾನು ಅವಾಗೆ ಮಾಡಿದ್ದು. ಬಾ.
ಈ ಥರ ಬರಬೇಕು ಗರ್ಕೆ, ಇಲ್ಲಿ ಹಿಂಗಿರ್ಬೇಕು. ಈ ಥರ ಒಂಬತ್ತು ಐದು ಕಿತ್ಕೋಬೇಕು.
ಹ್ಞೂ ಹಿಡ್ಕ. ಮೂರು ಇಂದ ನಾಲ್ಕು, ಈಗ ಐದು, ಆರು. ಇವಳಿಗೆಂತ ನೋವು. ಆರು ಇಂದ ಏಳು,
ನಿಮ್ಮ ಒಂಚೂರು ಹಿಂದಕ್ಕೆ ನಿಂತ್ಕೊ ನೀನು ಅಜ್ಜಿ ಪಕ್ಕಕ್ಕೆ.
ಇಂದ ಎಂಟು. ಇರಮ್ಮ ಕೊಡ್ತೀನಿ, ನೀನು ಕೊಡ್ತೀನಿ.
ಇಪ್ಪತ್ತೊಂದು ಕೊಡಿ.
ಎಂಟಾ?
ಹ್ಞೂ
ಇಂದ ಒಂಬತ್ತು.
ಹ್ಞೂ
ಏನ್ ತಮ್ಮದು ಶಾಸ್ತ್ರ ಮದುವೆ?
ಹ್ಞೂ
ಅಯ್ಯ ಪೂಜೆಗೆ ಎಷ್ಟೇ ಕೊಟ್ಟಿದ್ದ?
ಎಂಟು
ಒಂಬತ್ತಲೇ ಹತ್ತು
ಹ್ಞೂ ಹತ್ತು
ಹನ್ನೊಂದು ಸಾಕು ನೋಡಿ. ಹನ್ನೊಂದು ಇಂದ ಹನ್ನೆರಡು ಹನ್ನೆರಡು ಹದಿಮೂರು ಐರಮ್ಮ ಹದಿಮೂರು
ಇಪ್ಪತ್ತೊಂದು ಕೊಡಿ.
ಅಜ್ಜ ಅಮ್ಮ
ಹದಿನಾಲ್ಕು ಹದಿನೈದು
ಹ್ಞೂ
ಏನು
ಹದಿನೈದು ಹದಿನಾರು ಹದಿನಾರು
ಆ ಕಡೆ ಅಷ್ಟು ಚೆಂದ ಚೆನ್ನಾಗ್ರೆ ಬಿಟ್ಕೊಂಡವ್ರು, ಬಿಟ್ಬಿಟ್ಟು ಇಲ್ಲೇ ಕೀಳ್ತಾವ್ರೆ.
ಹದಿನೇಳು ಹದಿನೇಳು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು
ಅಪ್ಪಿತ್ತು ಅಜ್ಜಿ ನಾಚುಪಕಳ
ಇಪ್ಪತ್ತೊಂದು ಇಪ್ಪತ್ತೊಂದು ಐತೆ. ಎಣ್ಸ್ಕೆ ಮನೆಗೆ ಮತ್ತೆ ಎಕ್ಸ್ಟ್ರಾ ಇದ್ದರೆ ತೆಗೆದುಬಿಡು.
ಅಜ್ಜಿ ನಾಚುಪಕ
ಹ್ಞೂ ಬರ್ರಿ.
ಹೌದು.
ಈಗ ದಿಂಪು ಕೀಳ್ತಾಳೆ. ಎಷ್ಟು? ಹ್ಯಾಪಿ ಬರ್ಡೇ ಟೂನಾ? ಹಾಂ, ನಿಮ್ಮ ಅಜ್ಜಿಗೆ ಹೇಳು ಹ್ಯಾಪಿ ಬರ್ಡೇ ಟೂನ. ನಿಂಪನ.
Same to happy birthday.
Dimpu, I love you. ನೀನು ಹೇಳ, ನೀನು ಹೇಳ ಡಿಂಪು, I love you. ನೀನು ಹೇಳಿ ಫಸ್ಟ್ ಹೇಳಿ ಹೋಗ.
ಸಾಕು ಬಾ ಮಗಳು, ಕಿತ್ತಾಕಿಲ್ಲ.
ಚಪ್ಪ ಕೊಡು.
ನಾಳೆ ಬರ್ತೀವಲ್ಲ ಮತ್ತೆ ಜಿಜ್ಜಿ ಪೂಜೆ ಮಾಡೋಕ್ಕೆ, ಅವಾಗ ಬಂದು ತಗೊಂಡೋಗೋಣ ಆಯ್ತಾ? ಹಾಂ ನೋಡು, ಫ್ರೆಂಡ್ಸ್ ಸಿಕ್ಕವ್ರು ಮಾತಾಡ್ಸು. ಹಾಯ್ ಮಾಡು,
ಹಾಯ್ ಫ್ರೆಂಡ್ ಅನ್, ಹಾಯ್ ಫ್ರೆಂಡ್ ಅನ್.
ಹಾಯ್ ಮಾಡ, Hi ಮಾಡು.
How are you?
ತೆಲುಗು, ತೆಲುಗು, ತಮಿಳು, ಹಿಂದಿ, Hindi, Kannada,
Kannada ಮೂಕ.
ಇಂಗ್ಲೀಷ್, ಮತ್ತೆ ಯಾವ ಭಾಷೆ ಮಾತಾಡ್ತೀಯಾ?
ಏ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
What's your name?
ಹೋಗ, ಬರಲ್ಲ ನನಗೆ ಮಾಮ.
ನಡಿಯಮ್ಮ, ಅವ್ನು ಮಾತಾಡಲ್ಲ. ಮೂಗ ಅವನು. ಮೂಗನ ನೀನು? ಮೂಗನ? ಮಾತು ಬರಲ್ವಾ? ಮಾತು ಬರಲ್ವಂತೆ ಡಿಂಪವನಿಗೆ. ಹಾಂ ಹಾಂ ಲೇ, ನನಗೆ ಗುದ್ದಕ್ಕೆ ಬರ್ತೀಯಲ್ಲ ನೋಡು,
ಏ ಎಲ್ಲ ಗುಂಡು ನೋಡ ಮಗನೇ,
ಮುರ್ಗೇಳಿಲ್ಲ
ಪಂಚ್ ಮಾಡ್ಬಿಡ್ತೀನಿ,
ನೋಡು ಡಿಂಪವನ್ನ, ನಮಗೆ ಗುದ್ದಕ್ ಬರ್ತಾನೆ. ಸೈಕಲ್ ನೋಡಿ, ಎಷ್ಟು ದೊಡ್ಡ ಸೈಕಲ್ ಇಟ್ಕೊಂಡವನೆ. ಹ್ಮ್ ಹ್ಮ್
ಮುರಿದ್ಬಿಡ್ತೀನಿ ಕಾಲು. ಹ್ಞೂ, ಹುಷಾರು. ನಾನಿದ್ದೀನಲ್ವಾ ಬಾ. ಅಲ್ಲ, ಸೈಕಲ್ ಮಾತಾಡ್ತಿದ್ದ.
ಏ ಯಾಕ್ಲಾ ನನ್ನ ಬಿಡಲ್ವಾ? ಯಾಕೆ
ಏನೋ ನಿನ್ನ ಹೆಸರು ಎಲ್ಲಾನು ಹಿಂದಿನ ಇಂಗ್ಲೀಷ್ ಅಂತ ಎಲ್ಲ ಅಂತಾರೆ, ಮೂಕಾಲ
ಇನ್ನು ಮಾತಾಡಿದ
ಯಾಕೆ ಬಿಡಲ್ಲ?
ಓಯ್
ಅದೇ ಯಾಕೆ ಯಾಕೆ ಬಿಡಲ್ಲ
ಬಿಡು, ಮನೆಗೆ ಹೋಗ್ತೀವಿ ನೋಡಿ ಸಗಣಿ
ಡಿಂಪು? ಹೇಳು, ದಾರಿ ಬಿಡು ನಮ್ಮಮ್ಮಂಗೆ ಅಂತ.
ಓದೇ ಕೊಡ್ತೀವಿ.
ನಮ್ಮಮ್ಮ ದಾರಿ ಬಿಡು ಅಷ್ಟೇ ಬರೋದು ನನ್ನ ಮಗಳಿಗೆ. ನೋಡು ಅವ್ನು ಎಷ್ಟು ಮಾತಾಡ್ತಾನೆ ಮಗಳು.
ನಡೀರೆ ನಡೀರೆ
ಯಾಕೆ ದಾರಿ ಬಿಡಲ್ಲ? ಯಾಕೆ ನೀನು ದಾರಿ ಬಿಡಲ್ಲ? ಅಮ್ಮಂಗೆ ದಾರಿ ಬಿಡು.
ಸಗಣಿ ಬಾ, ಅವ್ರ ಕೈ ಹಿಡ್ಕಮ್ಮ.
ಏನದು?
ಸಗಣಿ ಸಗಣಿ.
ಹ್ಞೂ ಬಾ ಈಗ, ಬಾ ಹೋಗೋಣ. ಯಾಕ್ಲಾ ಯಾಕ್ಲಾ ಹಿಂಗಾಡ್ತೀಯ? ನಿಮ್ಮ ಅಜ್ಜಿ ಸಿಕ್ ಸಿಕ್ಕಿತಾವೆಲ್ಲ ಏನೇನೋ ಕೇಳ್ತಾ ಇದ್ದ ಡಿಂಪು. ಅಯ್ಯೋ ಚಾರಿಮ್ಮ, ಮುಂದೆ ಬಾ.
ಹ್ಞೂ ಚರಂಡಿ ಮತ್ತೆ ಸೈಟಾ? ಮನೆ ಟೈಲ್ಸಾ? ನನಗೆ ಗೊತ್ತಿರ್ಲಿಲ್ಲಲ್ಲ ಮಗಳು.
ಏನು ಏನು
ಹ್ಞೂ ಹುಳ ಎಲ್ಲ ಅದು ನೋಡಿ ಹೆದರ್ಕೋತಿಯಲ್ಲ ಡಿಂಪು. ನಿನ್ನ ಕಿರ್ಬೇಳ ಅಷ್ಟು ದಪ್ಪ ಇಲ್ಲ.
ಅದೇನು ಮಾಡಪ್ಪ ಮನೆ
ಸಗಳಿ ಏನು ಮಾಡ್ತೇ ನಿಮ್ಮ ಅಜ್ಜಿ ಬಿಸಾಕ್ಬಿಡ್ತಾ?
ಬಾ, ಗಾಡಿ ಬರ್ತಾಳೆ.
ಹ್ಞೂ ಗಾಡಿ ಬರ್ತೈತೆ. ಸುಸ್ತಾಗೋಯ್ತು ನಮ್ಮ ಮಗಿಗೆ. ಸೈಡ್ ಬಾ, ಸೈಕಲ್ ಬಂತು. ಕುಚ್ಚ ಬಾ.
ಎಸ್ ಬೇರೆ ಇಲ್ಲಿ ಬಿಸಿ ತೆಗೆದಿರ್ತಾರೆ ಹೋಗೋಣ, ಬಿಸಿ ಇಕ್ಕಿರ ಹೋಗೋಣ.
ನಡಿ.
ಅದ್ರ ಮ್ಯಾಲ ಒಂದು ಕವರ್ ಬುಕ್ ಮಾಡಿ ಇನ್ನೂ ಬಂದಿಲ್ಲ. ಗಾಡಿ ಬರ್ತೈತೆ. ಹೇಳು ನೋಡ್ಕೊಂಬಾರೆ ಅಮ್ಮ.
ನೋಡಲ್ಲಿ ಬರೀ ಇಂಥ ಕೆಲಸಗಳೇ ಮಾಡೋದಲ್ಲ ಡಿಂಪಲ್ ನೀನು. ಹಾಂ, ಅಲ್ಲಿ ನೋಡು, ಸೈಕಲ್ ತೊಳಿ ಅಂದರೆ ಕುತ್ಕೊಂಡವಳೆ, ಅವ್ರ ಅಣ್ಣ ಹೇಳ್ಕೊಂಡೋಯ್ತಾ ಅವನೇ. ನಂಗೆ ಕಾಚು ತಂದಿಲ್ಲ, ಬಾ ನೆಕ್ಸ್ಟ್ ಬರೋಣ.
ಗಾಡಿಗೆ ಬರೋಣ ಬಾ, ಈಗ ಆಟೋನಾಗ ಬರೋಣ.
ಆಟೋದಲ್ಲಿ ಹೋಗ್ಬೇಕಾದ್ರೆ ಕೊಡಿಸ್ತೀನಿ ಬಾ. ಏಯ್ ಏನದು? ಯಾಕೆ ಅಲ್ಲಿ ಕೊಡಿಸ್ತೀನಿ ಬಾ. ಯಾಕೆ ಜಸ್ಟ್ ಬೇಗ ಹೋಗೈತೆ ಡಿಂಪನ್ ಅಸ್ಲು.
ಅದೇ ಅದಕ್ಕೆ ನೀ ಬರೋದು, ನಾವೆಲ್ಲ ಬರ್ಬೇಕಾಗಿತ್ತು. ಇಂಥ ಬಾ ನಿಮ್ಮಮ್ಮ ಅಲ್ಲ, ಬರ್ಲಿ ಬಾ ಹೇಳ್ತೀನಿ.
ಪುಣ್ಯಾಲ ಅಂತ ಹೇಳ್ತೀನಿ. ಹೇಳಲ್ಲ ಅಂದೆ ತಾನೆ? ನೀನು ಬರ್ಲಿಲ್ಲ ಅಂದ್ರೆ ಹೇಳ್ತೀನಿ, ಬಂದ್ರೆ ಹೇಳಲ್ಲ.
ನಡಿ ಆಯ್ತು, ಹೇಳಲ್ಲ ನಡಿ, ನಡಿಯೇ ಹೇಳಲ್ಲ.
ಬಾ. ಹ್ಮ್ ಹ್ಮ್ ಹ್ಮ್
ಹಾ, ಅಪ್ಪಂಗೆ ಹೇಳಿದ್ರೆ ಮನೆಗೆ ಬರಲ್ವಾ? ಹಾ, ಇಲ್ಲೇ ಇರ್ತೀಯಾ? ನಡಿ ಆಯ್ತು, ಆಟೋ ಬರ್ತೈತೆ ನಡಿ, ಸೈಡಲ್ಲಿ ನಡಿ, ಸೈಡಿಗೆ ಹೋಗು, ಹೋಗು ಬೇಗ ಪಟ ಪಟ ಅಂತ. ಹ್ಞೂ,
ನಂಗೆ ಗೊತ್ತಿಲ್ಲ. ಹ್ಮ್ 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 ಸರಿ. ಕೈ ಚೆನ್ನಾಗಿಲ್ಲ ನೋಡು. ಮನೆ ನೋಡಿ, ಮನೆ ಕೈ ತೊಳ್ಕೊಂಡು ಬಿಚ್ಕೊಳ್ಳೋದು.
ಮನೆಗೆ ಹೋಗಿ ಬಿಚ್ಚೋಣ ನಡಿ, ಮನೇಲಿ ಬಿಚ್ಚೋಣ ನಡಿ, ನನ್ನ ಕೈಯು ಚೆನ್ನಾಗಿಲ್ಲ.
ಅವಳಿಗೂ ಚೆನ್ನಾಗಿಲ್ಲ ಕೈ. ನೋಡು ಕೈ ಸಾಕ ಮುಚ್ಚೋದು. ನಡಿ ತೊಳ್ಕೊಂಡು ಮೇಲೆ ದೇವ್ರಿಗೆ ಬೇಕು ಬಾರಿಲಿ.
ನೆಪ ಇಲ್ಲಿ ನೋಡು ಅಮ್ಮ ಅಲ್ಲಿ. ಹಾ, ಅಲ್ಲೇನು ಕೇಳ್ತಾ ಇದ್ದೀರಾ? ಏನ್ ಬೇಕು? ಏನ್ ಹುಡುಕ್ತಿದೀಯಮ್ಮ?
ಮೂರು ತೊಳೆದ್ಬಿಟ್ಟು ಸಗಣಿ ಪಿಲ್ಲಾರ್ ಮಾಡ್ತೀಯಲ್ಲ, ಅದ್ರೊಟ್ಟಿಗೆ ಮೂರು ಒಣಸ್ಬಿಟ್ಟು ಅರ್ಶಿನ ಕುಂಕುಮ ಹಾಕಿ ಎಲೆ ಮೇಲೆ ಒಂಚೂರು ಅಕ್ಕಿ ಕಾಳು ಹಾಕಿ ಅದ್ರಾಗ ಗಣಪ ಬೆಣಪನ್ನ ಕುಂಡ್ರಿಸು.
ಹಾ ಹ್ಞೂ,
ಹೋಗು ನಿಮ್ಮ ಮನೆ ಅಲ್ಲಿರೋ.
ನಾಯಿ ನಾಯಿ ಬತ್ತಾವೆ.
ಬಾ ಈಗ. ಹ್ಮ್ ಹ್ಮ್ ಇಲ್ಲಿ ಇಕ್ಬಿಡ್ತೀನಿ ಬಾಯಿಗೆ. ಹತ್ತು ಮತ್ತೆ ಹತ್ತು ಹಂಗ ಅನ್ಬಾರ್ದು. ದೇವ್ರಿಗೆ ಮಾಡೋದು ಈ ಕಕ್ಕ ಅನ್ಬಾರ್ದು. ಹ್ಮ್ ಬಾ.
ನಡಿಯೇ, ಎಷ್ಟು ಮಾತಾಡ್ತೀಯಾ?
ಎಣ್ಸೋದು ಲೆಕ್ಕ ಒಂದು ಮೆಟ್ಲು ಎಣ್ಸಲ್ ಬಾಲಿ.
ಏನಾಯ್ತು?
ಒಂದು, ಏ ಎರಡು, ಮೂರು, ನಾಲ್ಕು, ಐದು.
ಸುಸ್ತಾಯ್ತಾ? ಎತ್ಕೋಬೇಕಾ? ನಡಿ ಬಾ.